ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ, ನಾನು ನಿಮ್ಮ ವೀರಪ್ರಸಾದ್. ತುಂಬ ದಿನ ಆಯಿತು ಬರೀ ಇಂಡೋರಲ್ಲೇ ಶೂಟ್ ಮಾಡಿ ಶೂಟ್ ಮಾಡಿ ಬೇಜಾರಾಗಿತ್ತು. ಸೊ ಇವತ್ತು ನಮ್ಮ ಮನೇಲಿರುವಂಥ ಗಿಡದ ಜೊತೆ ಒಂದು ಬ್ಯಾಕ್ಗ್ರೌಂಡ್ ಥರ ಮಾಡಿಕೊಂಡು ಆರಾಮಾಗಿ ಶೂಟ್ ಮಾಡೋಣ ಅಂತ ಬಂದಿದ್ದೀನಿ. ನಾನು ಒಂದು ಒಳ್ಳೆ ಆಫರ್ನ ಕೊಡ್ತಾ ಇದ್ದೀನಿ, ಒಂಥರ ಬೊಂಬಾಟ್ ಆಫರ್ ಅಂತಲೇ ಹೇಳ್ಬೋದು. ಇದು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮಾತ್ರ ಸೀಮಿತ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಆಫರ್ಗೆ ಎಲಿಜಿಬಲ್ ಕೂಡ ನೀವು ಆಗ್ಬೋದು. ಈಗ ಸೀರೀಸ್ ಆಫ್ ಸನ್ಕಾರ್ನರ್ ಅಂತ ನಾನು ಮಾಡ್ತಾ ಇದ್ದೀನಿ, ಓಕೆನಾ? ಅಂದರೆ ನಮ್ಮ ಮನೆಯಲ್ಲಿ ನಾವು ಎಲ್ಲ ಥರ ಬರ್ಡ್ಸು ನಾವು ಸಾಕ್ತೀವಿ, ಎಲ್ಲ ಥರ ಬರ್ಡ್ಸು ನಾವು ಬೆಳೆಸ್ತೀವಿ, ಅದನ್ನು ನಾವು ಕಸ್ಟಮರ್ಗೆ ಕೊಡ್ತೀವಿ. ಓಕೆ, ಈ ರೀತಿಯಾಗಿ ನಾವು ಮಾಡ್ತಾಯಿದ್ದೀವಿ. ಸೊ ಬಟ್ ಆದರೆ ಸ್ವಲ್ಪ ದೊಡ್ಡ ಬರ್ಡು ಅಂದರೆ ಲಾರ್ಜ್ ಕನ್ಯೂರ್ ಬರ್ಡ್ನ ಕಸ್ಟಮರ್ಸ್ ಎಲ್ಲ ಏನು ಹೇಳ್ತಾರೆ, ಸರ್ ನಾನು ಸಾಕಬೇಕು ಅಂತಂದರೆ ಒಂದು ಸ್ವಲ್ಪ ದೊಡ್ಡ ಬರ್ಡ್ ಸಾಕಬೇಕು, ನನಗೆ ತುಂಬ ಆಸೆ ಇದೆ, ಆದರೆ ನನ್ನ ಕೈಲಿ ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ, ಅಷ್ಟು ಪ್ರೈಸು ಮಾರ್ಕೆಟಲ್ಲಿ ಅಷ್ಟು ಪ್ರೈಸ್ ಇದೆ, ಅದನ್ನೇನಾದರೂ ನೀವು ನಮಗೆ ಒಂದು ಆಫರಲ್ಲಿ ಕೊಡಿ ಅಂತ ತುಂಬ ಜನ ನನಗೆ ಕೇಳಿದರು. ಅವರೆಲ್ಲರಿಗೋಸ್ಕರನೂ ನಾನು ಆ್ಯಂಡ್ ನಮ್ಮ ಎಲ್ಲ ಸಬ್ಸ್ಕ್ರೈಬರ್ಸ್ಗೋಸ್ಕರನೂ ಆ್ಯಂಡ್ ಮುಂದಿನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಕೂಡ ಆಫರ್ ಎಲಿಜಿಬಲ್ ಆಗ್ಬೋದು ಅಂತ ಹೇಳಿದ್ದೆ, ಅವ್ರಿಗೋಸ್ಕರ ಎಲ್ಲರಿಗೋಸ್ಕರನೂ ನಾನು ಇವತ್ತೊಂದು ಆಫರ್ ತಂದಿದ್ದೀನಿ. ನನ್ನ ಹತ್ರ ಇದೆ ಸನ್ಕೋನಿಯರ್ ಚಿಕ್ಸು, ಅದು ಯೆಲ್ಲೋ ಡಾಮಿನೆಂಟ್, ನಾರ್ಮಲ್ ಚಿಕ್ಸ್ ಅಲ್ವೇ ಅಲ್ಲ, ಯೆಲ್ಲೋ ಡಾಮಿನೆಂಟ್ ಚಿಕ್ಸು ನನ್ನ ಹತ್ರ ಇದೆ. ಸೊ ಆ ಚಿಕ್ಸ್ನ ನಾನು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಈಗ ಏನಾದರೂ ನೀವು ಮರಿನಲ್ಲೇ ಬುಕ್ ಮಾಡ್ಕೊಂತು ಅಂತ ಹೇಳಿದ್ರೆ ನೈನ್ ತೌಸಂಡ್ ನೈನ್ ನೈಂಟಿ ನೈನ್ಗೆ ನಾನು ಕೊಡ್ತೀನಿ. ಗೊತ್ತಾಯ್ತಲ್ಲ, ನೈನ್ ತೌಸಂಡ್ ನೈನ್ ನೈಂಟಿ ನೈನ್ಗೆ ನಾನು ಕೊಡ್ತೀನಿ. ಸೊ ಏನಿದು, ಇದು ಪ್ರೈಸ್ ಜಾಸ್ತಿನಾ ಇದು ಕಡಿಮೆ ಅನ್ನೋದಕ್ಕೆ ನಾನು ನಿಮಗೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಯೂಶಲಾಗಿ ಮಾರ್ಕೆಟ್ನಲ್ಲಿ ಸನ್ಕಾರ್ನರ್ ಪ್ರೈಸ್ ಬಂದು ನಾರ್ಮಲ್ ಸನ್ಕಾರ್ನರ್ ಅಂತ ಅಂತೀವಿ, ಅಂದರೆ ಸ್ವಲ್ಪ ಗ್ರೀನಿಶ್ ಜಾಸ್ತಿ ಇರೋ ಸನ್ಕಾರ್ನರ್ಸು, ಎಲ್ಲೋ ಡಾಮಿನೆಂಟ್ ಅಲ್ಲದೆ ಇರುವಂಥದ್ದು ನಾರ್ಮಲ್ ಕ್ವಾಲಿಟಿ ಅಂತ ಕರಿತೀವಿ. ಆ ಕ್ವಾಲಿಟಿ ಇರೋ ಸನ್ಕಾರ್ನರ್ಸ್ ಬಂದು ಮಾರ್ಕೆಟ್ನಲ್ಲಿ ಟೇಮ್ಡ್ ಆಗಿರುವಂಥ ಸನ್ಕಾರ್ನರ್ ಮಾರ್ಕೆಟ್ನಲ್ಲಿ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದವರೆಗೂ ನಿಮಗೆ ಸಿಗುತ್ತೆ. ಆ್ಯಂಡ್ ಎಲ್ಲೋ ಡಾಮಿನೆಂಟ್ ಅಂತಂದರೆ ಆಬ್ವಿಯಸ್ಲಿ ಹದಿನೆಂಟರಿಂದ ಇಪ್ಪತ್ತು ಸಾವಿರದವರೆಗೂ ನಿಮಗೆ ಸಿಗುತ್ತೆ ಸಿಂಗಲ್ ಪೀಸ್ಗೆ ನಾನು ಹೇಳ್ತಾ ಇರೋದು. ಬಟ್ ಆದರೆ ನಾನು ಅದೇ ಪಕ್ಷಿಯನ್ನು ನಾನು ನಿಮಗೆ ತುಂಬ ಚೆನ್ನಾಗಿ ನೀವು ನೀವು ತುಂಬ ಖುಷಿಪಟ್ಟು ನನ್ನ ಹತ್ರ ಪ್ರತಿ ಸಲ ನೀವು ಪಕ್ಷಿಗಳನ್ನ ತೊಗೊಂಡು ಹೋಗ್ತೀರಾ. ಹಾಗಾಗಿ ನಾನು ನಮ್ಮ ಕಸ್ಟಮರ್ಸ್ಗೆ ಈ ಆಫರ್ನ ನಾನು ಕೊಡ್ತಾಯಿದ್ದೀನಿ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಸನ್ ಕಾನ್ಯೂರ್, ಅದು ಕೂಡ ಯೆಲ್ಲೋ ಡಾಮಿನೆಂಟ್ ಯೆಲ್ಲೋ ಡಾಮಿನೆಂಟ್ ಚಿಕ್ಸ್ನ ನಾನು ಕೊಡ್ತಾಯಿದ್ದೀನಿ. ಆ್ಯಂಡ್ ಇದನ್ನು ಕಂಪ್ಲೀಟಾಗಿ ನಾನು ರೆಡಿ ಮಾಡಿ ಟೇಮ್ ಮಾಡಿ ನಿಮಗೆ ಇಂಡೋರ್ ಫ್ರೀ ಫ್ಲೈಟ್ ಟ್ರೈನ್ ಕೂಡ ಮಾಡಿ ನಾನು ಕೊಡ್ತೀನಿ. ಸೊ ಈ ಆಫರ್ನ ದಯವಿಟ್ಟು ಮಿಸ್ ಮಾಡ್ಕೊಬೇಡಿ. ವಿಡಿಯೋನ ನಾನು ಇವಾಗ ಮಾತ್ರ ಮಾಡಿ ಹಾಕ್ತಾಯಿದ್ದೀನಿ, ಆದರೆ ನಮಗೆ ಆಲ್ರೆಡಿ ಒಂದು ಬುಕ್ಕಿಂಗ್ ಬರ್ಡ್ ಬುಕ್ಕಿಂಗ್ ಬಂದಿದೆ ಆ್ಯಂಡ್ ಬುಕ್ ಆಗಿದೆ ಕೂಡ. ಇನ್ನು ಉಳ್ಕೊಂಡಿರೋದು ಬಂದು ಒಂದೇ ಒಂದು ಸನ್ಕೋನಿಯರ್ ಯೆಲ್ಲೋ ಡಾಮಿನೆಂಟ್ ಚಿಕ್. ಅದ್ರ ಮೇಲೆ ನಿಮ್ಗೆ ಏನಾದರೂ ಆರ್ಡರ್ಸ್ ಬೇಕು, ನನಗೆ ಬೇಕು ಸರ್ ಅದೇ ಆಫರ್ನಲ್ಲಿ ಬೇಕು ಅಂತ ಹೇಳಿದ್ರೆ ಈ ಆಗಸ್ಟ್ ಟ್ವೆಂಟಿಯತ್ವರೆಗೂ ಈ ಆಫರ್ ವ್ಯಾಲಿಡ್ ಇರುತ್ತೆ. ಅಷ್ಟರಲ್ಲಿ ನೀವು ನೈನ್ ತೌಸಂಡ್ ನೈನ್ ನೈಂಟಿ ನೈನ್ಗೆ ನಮ್ಮ ಹತ್ರ ಸನ್ಕಾನ್ಯೂಸ್ನ ಬುಕ್ ಮಾಡ್ಕೊಳ್ಳಿ. ನಾನು ನಿಮಗೆ ಎಲ್ಲೋ ಡಾಮಿನೆಂಟ್ ಸನ್ಕಾನ್ಯೂರ್ ಚಿಕ್ಸ್ನ ನಾನು ರೆಡಿ ಮಾಡಿ ಕೊಡ್ತೀನಿ, ಓಕೆನಾ? ಎಷ್ಟು ಬರ್ಡ್ಸ್ ಬೇಕಾದ್ರೆ ನೀವು ಬುಕ್ ಮಾಡ್ಕೊಳ್ಳಿ, ನಾನು ರೆಡಿ ಮಾಡಿಕೊಡೋ ಜವಾಬ್ದಾರಿ ನಂದು. ತುಂಬ ಖುಷಿಯಿಂದ ನಾನು ಈ ಆಫರ್ನ ಅನೌನ್ಸ್ ಮಾಡ್ತಾಯಿದ್ದೀನಿ. ಪಕ್ಷಿಗಳು ಅಂತ ಬಂದಾಗ ನನಗೆ ತುಂಬ ಪ್ರೀತಿ ಇರೋದ್ರಿಂದ ಅಷ್ಟೇ ಪ್ರೀತಿ ಮಾಡೋರ ಮನೆಗೆ ನಾನು ಈ ಪಕ್ಷಿಗಳನ್ನ ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಯಾರು ಪಕ್ಷಿ ಪ್ರಿಯರಿದ್ದರೆ, ನೀವು ಸನ್ಕಾನನ್ನು ಸಾಕಬೇಕು ಅಂತಿದ್ರೆ ದಯವಿಟ್ಟು ನನ್ನ ನಂಬರ್ಗೆ ಕಾಲ್ ಮಾಡಿ ಆ್ಯಂಡ್ ನೀವು ನನ್ನ ಜೊತೆ ಮಾತಾಡ್ಬೋದು, ಜೊತೆಯಲ್ಲಿ ಸನ್ಕಾನರ್ ಬರ್ಡ್ನ ಬುಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.